ಮಕ್ಕಳು ಕಲಿಬೇಕಾಗಿರೋ ವಿಷಯ ಏನಪ್ಪಾ ಅಂದಾಗ, ಏನೇ ಆಗ್ಲಿ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ದಯವಿಟ್ಟು ಬಿಟ್ಕೊಡ್ಬೇಡಿ. ಸೃಷ್ಟಿಲಿ ಪ್ರಕೃತಿಗೆ ಮನುಷ್ಯ ವರದಾನನ ಶಾಪನ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಈ ಪ್ರಕೃತಿಗೆ ಮನುಷ್ಯ ಇವತ್ತವರೆಗೂ ಒಗ್ಗದೇ ಇಲ್ಲ. ಮನುಷ್ಯ ಈ ಪ್ರಕೃತಿ ಮೇಲೆ ಬಂದಾದ್ಮೇಲೆ ಪ್ರಕೃತಿನ ಹೇಗೆ ಸಮೃದ್ಧಿಯಾಗಿ ನೋಡ್ಕೊಬೇಕು ಅನ್ನೋದಕ್ಕಿಂತ ಹೇಗೆಲ್ಲ ಹಾಳು ಮಾಡ್ಕೊಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಕಲಿತಾನೆ. ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳೂ ಮನುಷ್ಯರಾಗೇ ಇದ್ರು, ಆದ್ರೆ ಅವ್ರು ಶಾಪ ಹಾಕಿದ್ರೆ ತಟ್ಟುತ್ತಾ ಇತ್ತು. ಈಗಿನ ಕಾಲದಲ್ಲಿ ಋಷಿ ಮುನಿಗಳಿಲ್ಲ. ಮನುಷ್ಯ ಎಷ್ಟೇ ಶಾಪ ಹಾಕಿದ್ರು ಇನ್ನೊಬ್ಬ ಮನುಷ್ಯನ್ಗೆ ತಟ್ಟದೇ ಇಲ್ಲ. ಯಾಕಂದ್ರೆ ದೇವಾನು ದೇವತೆಗಳು ಪುರಾಣಗಳಲ್ಲಿ ಮನುಷ್ಯ ರೂಪ ತಾಳಿ ಈ ಪ್ರಕೃತಿ ಜೊತೆಗೆ ಮನುಷ್ಯ ಹೇಗಿರ್ಬೇಕು ಅನ್ನೋದನ್ನ ಎಷ್ಟೇ ತಿಳಿಸ್ಕೊಟ್ರು ಹೇಳ್ಕೊಟ್ರು ಮನುಷ್ಯ ಮನುಷ್ಯನಾಗೇ ಇದ್ದಾನೆ. ಯಾವುದೇ ತರ ಯುಗಗಳು ಬಂದ್ರೂ ಅವನ್ ಬದಲಾಗಲ್ಲ, ಬದಲಾಗೋದು ಇಲ್ಲ. ಯಾಕಂದ್ರೆ
போலீஸ்காரங்களும்
ಅವನಿಗೋಸ್ಕರ, ಅವನ ಹೆಸರಿಗೋಸ್ಕರ, ಅವನ ಹಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ. ಯಾವ ಮನುಷ್ಯನ್ನೂ ಯಾಮಾರಿಸ್ತಾನೆ, ಪ್ರಕೃತಿಗೂ ಯಾಮಾರಿಸ್ತಾನೆ.
ஃபாலோ பண்ணுவோம்.
ಸೊ ಇಲ್ಲಿವರೆಗೂ ವಿಡಿಯೋ ನೋಡಿರೋರ್ಗೆ ಧನ್ಯವಾದಗಳು. ಇನ್ನು ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಒಂದೇ ಒಂದು ಕತೆ, ಸಿನಿಮಾ ಕತೆ ಅಂದ್ಕೊಂಡ್ರೂ ಪರವಾಗಿಲ್ಲ, ಯಾಕಂದ್ರೆ ಒಂದು ಸಿನಿಮಾ ನೈಜ ಘಟನೆಗಳ ಆಧಾರಿತ ಚಿತ್ರ. ಸೊ ಪುರಾಣಗಳಲ್ಲಿ ಹೇಳೋ ಪ್ರಕಾರ ನಮ್ಮಲ್ಲೂ ಒಬ್ಬ ದೇವನಿದ್ದಾನೆ. ಅದು ಯಾರಪ್ಪ ಅಂದ್ರೆ ನಮ್ಮ ಆತ್ಮನೇ ರೀ. ನಮ್ಮ ಆತ್ಮಕ್ಕೆ ದ್ರೋಹ ಮಾಡಿಲ್ಲದೆ ಯಾವುದೇ ತರದ ಕೆಲಸಗಳನ್ನ ಮಾಡಬೇಡಿ. ಒಂದು ಹಣ, ಕೀರ್ತಿ, ಹೆಸರಿಗೋಸ್ಕರ ಕಂಡೋರ್ ಮನೆಯ ವಸ್ತುಗಳನ್ನ, ಒಡವೆನ, ಹಣನ ಕದ್ರೆ ನಿಮ್ಗೆ ಏನಾಗುತ್ತೆ ಅನ್ನೋದನ್ನ ಈ ಚಿತ್ರದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಒಬ್ಬ ತಂದೆ ಆದವನು ತನ್ನ ಮಕ್ಕಳಿಗೆ ಏನೆಲ್ಲ ಹೇಳ್ಕೊಡ್ಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಒಬ್ಬ ತಂದೆ ಆದವನು ಒಬ್ಬ ತಂದೆ ಈ ತರ ಇರಬಾರ್ದು ಅಂತಾನು ತೋರ್ಸ್ಕೊಟ್ಟಿದ್ದಾನೆ. ಒಬ್ಬ ಮನುಷ್ಯ ಹೇಗೆ ಇರಬೇಕು, ಅವನ ಸಮಾಜದಲ್ಲಿ ಹೇಗೆ ಅವನು ನಡವಳಿಕೆ ನಡ್ಕೊಬೇಕು, ಅವನು ಆ ಸಮಾಜಕ್ಕೆ ವಿರುದ್ಧವಾಗಿದ್ದಾಗ ಏನೆಲ್ಲ ಶಿಕ್ಷೆಗಳು ಕೊಡ್ಬೇಕು ಅನ್ನೋದನ್ನ ನಮ್ಮ ಸಂವಿಧಾನ ಹೇಳ್ಕೊಟ್ಟಿದೆ. ಆದ್ರೆ ಅದಕ್ಕಿಂತ ಮೇಲಿರೋದು ಏನಪ್ಪಾ ಅಂದಾಗ ನಮ್ಮ ಕರ್ಮ ರೀ. ನೀವು ಮಾಡುವ ಒಂದೊಂದು ತಪ್ಪಿಗೂ ಸಂವಿಧಾನದಲ್ಲಿ ಶಿಕ್ಷೆ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಕರ್ಮದ ಶಿಕ್ಷೆ ಅಂತೂ ಪಕ್ಕಾ ಅನುಭವಿಸ್ಬೇಕಾಗುತ್ತೆ.
ಒಳ್ಳೆಯವ್ರಿಗೆ ಕೆಟ್ಟದ್ ಮಾಡಿದ್ರೆ ಆ ದೇವರು ಶಂಸಲ್ಲ ಅಂತ ಮಾತಿದೆ. ಅದೇ ಒಳ್ಳೆಯವನು ಒಂದ್ ಕೆಟ್ಟದ್ ಮಾಡಿದಾಗ ಅವನ ಜೊತೆಯಾಗಿ ನಿಲ್ಲದೆ ಅವನ್ ಮಾಡಿರುವ ಒಳ್ಳೆ ಕೆಲ್ಸಗಳು. ಕೊನೆಯದಾಗಿ ಈ ಚಿತ್ರದಿಂದ ಹೆಣ್ಮಕ್ಳು ಕಲಿಬೇಕಾಗಿರೋ ವಿಷಯ ಏನಪ್ಪಾ ಅಂದಾಗ, ಏನೇ ಆಗ್ಲಿ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ದಯವಿಟ್ಟು ಬಿಟ್ಕೊಡ್ಬೇಡಿ. ಯಾಕಂದ್ರೆ ಯಾವತ್ತು ನಿಮ್ಮನ್ನ ನೀವು ಕಳ್ಕೊಂತೀರೋ ಅವತ್ತು ಈ ಸಮಾಜದ ಮುಂದೆ ತಲೆ ಎತ್ತಕ್ಕಾಗಲ್ಲ, ಬದುಕಕ್ಕಾಗಲ್ಲ. ಅದನ್ನ ಒಂದು ಚಿಕ್ಕ ಹುಡುಗಿ ಎಷ್ಟು ವಿಸ್ತಾರವಾಗಿ, ಎಷ್ಟು ನೀಟಾಗಿ, ಕ್ಲೀನಾಗಿ ಪಿಕ್ಚರೈಸೇಷನ್ ಮಾಡಿದ್ದಾರೆ ಅಂದಾಗ, ಈ ಥರನೂ ಇದ್ದಾರೆ ಜನಗಳು. ಇವರಿಂದ ನೀನು ಹೆದರ್ಕೊಂಡು ಕುತ್ಕೊಂಡ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ.